ಭಾರಿ ಜಾತಿ ಹತ್ಕೊಂಡ್ರಿ ಇವು. ಬರ್ಕೆ ಬಸಾಕ ಇದು ಬಡ್ಡಾನ್ಸ್ ಬಡ್ಡಾನ್ಸ್ ಹೊಸದು ಇಲ್ಲೇ ಬಡ್ಡಾನ್ಸ್.
ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದ ಹಾಗೆ ನಾನು ವರ್ಷ ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇಲ್ಲಿ ನೋಡ್ತಿರ್ತಕ್ಕಂಥದ್ದು ಎತ್ತುಗಳು. ಈ ದಿನ ಖಂಡಿತ ಒಂದು ಉತ್ತಮವಾಗಿರ್ತಕ್ಕಂಥ ಎತ್ತುಗಳ ಜೋಡಿ ನಿಮ್ಗೋಸ್ಕರ ನಾವು ತಂದಿರ್ತಕ್ಕಂಥದ್ದು ಸೇಲಿಗಿದೆ. ಒಂದ್ ಜೋಡಿ ಅಲ್ಲ, ನಾಲ್ಕು ಜೊತೆ ಟೋಟಲ್ ಎತ್ತುಗಳು ಹಳ್ಳಿಕಾರಲ್ಲಿರ್ತಕ್ಕಂಥ ಎತ್ತುಗಳು ಮಾರಾಟಕ್ಕಿರುವಂತದ್ದು.
ಹಾ,
ನಿಮ್ಗೆ ವಿಳಾಸ ಎಲ್ಲ ಬೇಕು ಅಂದ್ರೆ ಇದು ನೋಡಿ, ಇಲ್ಲೇ ಕಾಣ್ತಾ ಇದೆ ಶ್ರೀ ಆಂಜನೇಯ ಸ್ವಾಮಿ ಮಹಾದ್ವಾರ, ವಡ್ಡಿನಹಳ್ಳಿ, ವಿಜಯನಗರ ಜಿಲ್ಲೆ, ಹರಪನಹಳ್ಳಿ ತಾಲೂಕು. ಇಲ್ಲಿರ್ತಕ್ಕಂತಹ ಎತ್ತುಗಳ ಬಗ್ಗೆ ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಮ್ಮ ಜೊತೆ ನಮ್ಮ ಭೀಮಣ್ಣವ್ರು ಇದ್ದಾರೆ, ಮಾತಾಡ್ತಾ ಹೋಗೋಣ.
ನಾಲ್ಕಲ್ಲ ಆರಲ್ರಿ, ನಾಲ್ಕಲ್ಲ ಆರಲ್.
ನಾಲ್ಕಲ್ಲ ಆರಲ್ಲ, ನಾಲ್ಕಲ್ಲ ಆರಲ್ಲಿನ ಎತ್ತುಗಳು ಹೇಗಿದೆ, ತುಂಬಾ ಸುಂದರವಾಗಿದೆ. ನೀವು ಬ್ಯಾಕ್ ಸೈಡ್ ಇಂದ ನೋಡಿ ಎಷ್ಟು ಸ್ಟೈಲಿಶ್ ಆಗಿ ನಿಂತಿರ್ತಕ್ಕಂಥ ಬ್ರೀಡು
ಅಯ್ಯ ಕೈ ಕಾಲ ಅಣ್ಣ ಎಲ್ಲ ಕೊಳ್ಳಕ್ಕೆಂದ ಹೋಗ್ಲಿ ಇಲ್ಲೇ ಎಲ್ಲ ನೋಡ್ಕೊಂಡ್ ಸುಳಿ ಸೂಸ್ತ್ರ ಕೊಂಬುಣ್ಣು ಎಡಮೋಟು ಏಳಲ್ಲು ಪ್ರತಿಯೊಂದು ಸೋಸ್ಕೊಂಡ್ ಹೋಗ್ಲಿ, ಕೊಳ್ಳಕ್ಕೆಂದ ಹೋಗ್ಲಿ.
ಜೋಡ ಎತ್ತುಗಳು. ಹೆಂಗೆ ಖಾತ್ರಿ ಎಲ್ಲ ಇದೆಯಣ್ಣ? ಹಾ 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 ನೋಡ್ಕೊಂಡು ಹೋಗ್ಲಿ.
ಹಾ,
ತುಂಬಾ ಚೆನ್ನಾಗಿದೆ ಬಂಧುಗಳೇ. ನಿಮ್ಗೆ ಕೆಳಗೆ ನಾನು ನಂಬರ್ ಕೊಟ್ಟಿದ್ದೀನಿ, ನೀವು ಈ ಎತ್ತುಗಳು ನಿಮ್ದಾಗಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಖಂಡಿತ ಆ ನಂಬರ್ಗೆ ಫೋನ್ ಮಾಡಿ. ದೂರ ಇಲ್ಲ, ವಿಜಯನಗರ ಜಿಲ್ಲೆ ನಮ್ಮ ದಾವಣಗೆರೆ ತುಂಬಾ ಸಮೀಪ ಇರ್ತಕ್ಕಂಥದ್ದು.
7 ಕಿಲೋಮೀಟರ್ ದಾವಣಗೆರೆ ಅಷ್ಟೇ ಅಷ್ಟೇ 7 ಕಿಲೋಮೀಟರ್.
7 ಕಿಲೋಮೀಟರ್ ಅಷ್ಟೇ ಅಲ್ಲ? ಓಕೆ, ಕೇವಲ ದಾವಣಗೆರೆಯಿಂದ 7 ಕಿಲೋಮೀಟರ್ ಇರ್ತಕ್ಕಂಥದ್ದು ನಮ್ಮ ವಿಜಯನಗರ ಹರಪನಹಳ್ಳಿ. ಆದ್ರೂ ಕೂಡ ನಿಮ್ಗೆ ದಾವಣಗೆರೆ, ಹಾವೇರಿ, ಚಿತ್ರದುರ್ಗ, ಶಿವಮೊಗ್ಗ, ನೀವು ಯಾವ ಕಡೆಯಿಂದ ಬಂದ್ರು ನಿಮ್ಗೆ ಏನ್ ಅಡ್ಡಿ ಇಲ್ಲ, ಹತ್ರ ಆಗುವಂತ ಸ್ಥಳ ಇದು. ಫೋನ್ ಮಾಡ್ಕೊಂಡು ವಿಳಾಸ ಎಲ್ಲ ತಿಳ್ಕೊಳ್ಳಿ ಭೀಮಣ್ಣವ್ರ ಬಳಿ. ಎತ್ತುಗಳು ಬೇಕು ಅಂದಾಗ ನಿಮ್ಗೆ ಸಿಗುತ್ತೆ. ಟೋಟಲ್ ಎಷ್ಟಾಗಿರೋ ಎತ್ತುಗಳು ಇದಾವೆ ಭೀಮಣ್ಣ?
ಈಗ 4 ಜೋಡಿ ಅದಾವ್ರಿ, ಮತ್ ಮುಂದಿನ ವಾರ ಬರ್ತಾವ್ರಿ.
ಹೌದಾ?
ಮುಂದಿನ ಮಂಗಳವಾರ, ಸೋಮವಾರ, ಭಾನುವಾರ ಬರ್ತಿರ್ತಾವ.
ಸದ್ಯಕ್ಕೆ ಹಾ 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 ಹಾ
ಒಟ್ಟೊಂದ್ 20 ಜೊತೆ ಎರಡ ಬಲ ಇರ್ತಾವ್ರಿ.
ಎಡಬಲ ಇರ್ತವೆ.
ಹಾ, ಇನ್ನೊಬ್ರು ಮಾಡ್ತಾರ ನಮ್ಮ ತಮ್ಮರ, ಅವರವು ಇರ್ತಾವು.
ಓಕೆ. ಹಾ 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 ಸರಿ,
ಅವರು ಒಂದ್ 7 ಜೊತೆ ಇರ್ತಾವು, ನಮ್ಮ ಒಂದ್ 10 15 ಜೊತೆ 20 ಜೊತೆ ಇರ್ತಾವು. ಎಲ್ಲ ಇಲ್ಲೇ ನೋಡ್ಕೊಂಡ್ ಹೋಗಲ್ರಿ, ಕೊಳ್ಳಾಕೆ ನೋಡ್ಕೊಂಡ್ ಹೋಗಲಿ.
ನೋಡ್ಕೊಂಡು ಹೋಗಿ.
ನಮ್ಮ ಊರಾಗಂತ ಓಡಕ್ ಗಾಡಿ ಇಲ್ಲ.
ಹಾ, ನೀವು ತಂದ್ರೆ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗ್ಬೋದು.
ಇಲ್ಲೇ ಏನಾರ ಒಂದು ಕೊಳ್ಳ ಹಾಕ್ಯಂಡ್ ಹೋಗ್ಬೋದ್ರಿ. ಕುಂಟಿ ಪಂಟಿ ನೋಡ್ಕೊಂಡ್, ಕುಂಟಿ ಹುಡ್ಕೊಂಡ್ ಹೋಗ್ಬೋದು.
ಹಾ ಹಾ ಏನ್ರಿ ಇದು ಲಕ್ಷಣವಾಗಿ ನಡೀರಿ, ಹೋಗೋಣ ನಿಮ್ಮ ಎತ್ತುಗಳ ಹತ್ರನೇ ಹೋಗೋಣ.
ಹಾ, ಎತ್ತಿದ್ರು ಅಂತಾರೆ ಯಾಕ.
ಬಾ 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 ಬಾ.
ಜೋಡೆತ್ತುಗಳ ಕಮಾಲ್ ಅಂದ್ರೆ.
ಏ. ಹ. ಹೈ. ಹೈ.
ಜೋಡೆತ್ತುಗಳು ಹೇಗಿದೆ ನೋಡ್ಲಿಕ್ಕೆ ಖುಷಿ ಆಗ್ತಾ ಇದೆ. ಸೂಪರ್.
ಕೈ ಕಾಲು ಊಟ ಮಾರ ಲಾಲ್ ಕಟ್ಟಿದೇವಲ್ಲ.
ಹಾ.
ಗಟ್ಟಿ ಜಾತಿ ಎತ್ತು ಅಮರಾವತಿ.
ಅಮರಾವತಿ. ಬಂಧುಗಳೇ, ಇವೆರಡು, ಸಾರಿ, ಈ ಒಂದು ಜೊತೆ ಜೊತೆ ನಿಮ್ಗೆ ಈ ಕಡೆ ಇದಾವೆ, ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತೀನಿ. ಅಲ್ಲಿ ನೋಡ್ತಾ ಇದಾವೆ, ನಾವ್ ಯಾವಾಗ ಬರ್ಲಿ ಅಂತ ಕಾಯ್ತಾ ಇದಾವೆ. ನಮ್ ಟೈಮ್ ಯಾವಾಗ ಬರುತ್ತೆ ನಾವು ನೋಡ್ಬೇಕು ಅಂತ ಇಲ್ಲಿ ನಿಂತಿದಾವೆ ನೋಡ್ರಿ. A1 A1 ಇರುವಂತ ತಳಿಗಳು. ನಡ್ರಿ ಭೀಮಣ್ಣ, ನೋಡೋಣ ನೆಕ್ಸ್ಟ್ ಒಂದು.
ಆಯ್ತ್ ಬರ್ರಿ. ಹೈ. ಹ. ಬಿಡ.
ಮತ್ತೊಂದ್ ಜೋಡಿ ರೆಡಿ ಆಗಿದಾವೆ ಟಿಪ್ ಟಾಪ್ ಆಗಿ ಭೀಮಣ್ಣನ ಕೈಗೆ ಸಿಕ್ಕಿದಾವೆ.
ತಾವ.
ಏ ಇದಪ್ಪ ಭೀಮಣ್ಣ, ನಾಲ್ಕಲ್ಲ ಆರಲ್ಲ ಅಂದ್ರು ಗಣೇಶ್.
ನಾಲ್ಕಲ್ಲ ಆರಲ್ರಿ ಹಳ್ಳಿಕಾರ.
ಹಾ ಹಾ, ರೂಪಾಯಿ ಬಣ್ಣ.
ಹಾ.
ಒಂದು ವೇಳೆ ಈ ಎತ್ತುಗಳಲ್ಲಿ ಹೌದು.
ರೂಪಾಯಿ ಬಣ್ಣ ಹುಡುಕಿರ್ ಸೇರ್ ಕಷ್ಟ ಹೋರಿ. ಒಳ್ಳೆ ಜಾತಿ ಕುಲ ಅದ ನೋಡ್ರಿ, ನಾಲ್ಕಲ್ಲ ಆರಲ್ಲ.
ಭೀಮಣ್ಣ ಅದು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ.
ಮಕದಾಗ ಕಿಡಿ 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 ಆಯ್ತಾವ್.
ಹಾ ಹಾ, ಏನ್ರ ಎತ್ತುಗಳು ಇವು ಬೆಂಕಿ ಬಿರುಗಾಳಿ ಬಸ್ತಾ ಇರ್ದಾವೆ ಟಾರ್ ರೋಡ್ ಮೇಲೆ.
ಹೈ. ಏ ಕೈ ಕಾಲ ಬಗರಿ ಬಗರಿ ನೋಡ್ರಿ, ಊಟ ಮಾಡಲ್ಲ ಅಲ್ಲಿ ನಾವಲ್ಲ.
ಹಾ ಹಾ ಹಾ, ಟಾಪ್ ನೋಡ್ತಾ ಇದೀನಿ.
ಸುಳಿ ಪಳ್ಳಿ ಅಂತ ಯಾವ್ದಲ್ರಿ, ಕೊಳ ಸುಳಿ ಪಳ ಸುಳಿ ಯಾವ್ದಲ್ಲ.
ಹಾ ಅಣ್ಣ.
ಬಲಗಡೆ ಭಾಗದಾಗ ಎರಡಕ್ ಮಾತ್ರ ಅದಾವ್ರಿ, ಎರಡ್ ಎತ್ತಿಗೆ.
ಹಾ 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 ಹಾ, ಓಕೆ, ಎಡಕ್ ಬರ್ಬಾರ್ದಲ್ಲ.
ಬಲಗಡೆ ಭಾಗದಾಗ ತಪ್ಪಾಗಲ್ಲ. ಹಾ.
ಹ್ಮ್.
ಕೆಲವೊಂದ್ ಜನ ಕಟ್ತಾರ, ಕೆಲವೊಂದ್ ಜನ ಕಟ್ಟಲ್ರಿ.
ಕಟ್ಟಲ್ಲ ನಿಜ.
ಈಗೆಲ್ಲ ಕೊಳ ಸುಳಿ ನೋಡ್ತಾರ.
ಹೌದು ಹೌದು. ಇದು ಸ್ನೇಹಿತರೆ, ಎತ್ತುಗಳ ಮಾಹಿತಿ ನಿಮ್ಗೆ ನೋಟ್ ಮಾಡ್ತಾ ಇದೀನಿ. ರೇಟ್ ಹೆಂಗೆ ಆಗ್ಬೋದು ಅಂತ ಕೇಳೋಣ ಅನ್ಕೊಂಡೆ ಅಣ್ಣ.
ಅಲ್ಲ, ರೇಟು 1.60 ಹೇಳ್ತಾವ್ರಿ, ಹೆಚ್ಚ ಕಮ್ಮಿ ಬಂದ್ರೆ ಕೊಡೋಣ.
ಹಾ ಹಾ, ಕೊಡೋಣ ಅಂದ್ರೆ 1.60.
ಹಾ.
ಓಕೆ.
ದೊಡ್ಡವರಿಗೆ 1.80 ಹೇಳ್ತಾವ್ರಿ.
ದೊಡ್ಡದಾಗ್ಲಿ ನಾವು ಏನ್ ಗಮನಿಸಿದ್ವಿ ಆರಂಭದಲ್ಲಿ 1.70.
ಹಾ ಹಾ, 1.80 ಹೇಳ್ತಾವ.
ನಾವು ಹೆಬ್ಬಾಗ್ಲು ಬಳಿ ಊರಿನ.
1.25, 1.18 ಹಿಂಗೆಲ್ಲ ಅದಾವ್ರಿ.
ಹಾ ಹಾ ಹಾ, 1.18, 1.20 ಹೀಗೆ ಇದಾವೆ.
ಇವು ಮಾತ್ರ 60 ಹೇಳ್ತಾವ ಇವು.
60ಅಲ್ಲ?
ಹಾ, ಹೆಚ್ಚ ಕಮ್ಮಿ ಕೊಡನ್ರಿ, ವ್ಯಾಪಾರ ಹೇಳಿದ್ದೆ ಲೆಕ್ಕಲ್ಲ.
ಹಾ ಹಾ
ಕುತ್ಕೊಂಡ್ ಮಾತಾಡಿದ್ರೆ ವ್ಯಾಪಾರ ಕೊಡೋಣ. ಹೈ, ಇವೆಲ್ಲ ಎತ್ಕೊಂಡ್ ಮಾತಾಡ್ಸಂಗಲ್ರಿ ಜಾತ್ರೆ ಒಳಗ.
ಹಾ, ಹೌದು.
ಬೆಟ್ಪುರ ಜಾತ್ರೆ ಇವು.
ಹಾ,
ಹೊಡಿ ಹೊಡಿ, ಮುಂದೆ ಮಾಲಾಗ ಅಂತ ಮುಂದೆ 4-5 ವರ್ಷ ಆರಾಮ್ ಹೊಡಿಬೋದು.
ದೂರ ಇದೆ ರೀ. ಎತ್ತುಗಳನ್ನ ತೋರ್ಸೋಕೆ ಖುಷಿ ಆಗುತ್ತೆ ವಿಡಿಯೋದಲ್ಲಿ.
ಹೈ.
ಹರಪನಹಳ್ಳಿ, ಬಳ್ಳಾರಿ, ಕೊಟ್ಟೂರು,
ಉಚ್ಚಂಗಿ, ಈ ಕಡೆ ಕೊಟ್ಟೂರು ಈ ಕಡೆ ಹೋಗಂತ ರಸ್ತೆ ಇದು.
ಕೂಡ್ಲಿಗಿ, ಹೊಸಪೇಟೆ ಎಲ್ಲ ಹೋಗ್ತದ್ರಿ.
ಲಿಂಕ್ ಕೊಡುವಂತ ರೋಡು. ನಿಮ್ಗೆ ಹೆಂಗ್ ಅನುಕೂಲ ಆಗುತ್ತೆ ಅನ್ನೋದಕ್ಕಿಂತ ಚಿತ್ರದುರ್ಗ ಮಾರ್ಗವಾಗಿ ಬರೋರಿಗೆ ಕೂಡ ಅಂದ್ರೆ ಫೋನ್ ಮಾಡ್ಕೊಳ್ಳಿ ಫಸ್ಟ್, ನಾನು ಅದನ್ನ ಹೇಳುವಂಥದ್ದು.
ದಾವಣಗೆರೆ 7 ಕಿಲೋಮೀಟರ್.
ದಾವಣಗೆರೆಯಿಂದ ಬರೀ 7 ಕಿಲೋಮೀಟರ್ ವ್ಯಾಪ್ತಿಗೆ ಬರುವಂತದ್ದು.
ಊರಾಗೆಲ್ಲ ಗ್ಯಾರಂಟಿ ಕೊಡ್ತಾವೆ, ಏನ್ ಎಡವಟ್ಟ ಆದ್ರ ಎಕ್ಸ್ಚೇಂಜ್ ಮಾಡಿ ಕೊಡ್ತಾವಿ.
ಹಾ ಹಾ ಹಾ
ಆ ತರ ಎಲ್ಲ ಐತ್ರಿ ವ್ಯಾಪಾರ.
ವ್ಯಾಪಾರ ಆದ್ಮೇಲೆ ಎತ್ತುಗಳು ಬೇಕಾದಲ್ಲಿ ಸಂಪರ್ಕಿಸ್ಲಿಕ್ಕೆ ಏನ್ ಅಡ್ಡಿ ಇಲ್ಲ. ನಂಬರ್ ಕೊಟ್ಟಿದೆ. ಹಸುಗಳು ಸಿಗುತ್ತೆ ಅವರಲ್ಲಿ, ಆದ್ರೆ ಹಸು ಇತ್ತೀಚೆಗೆ ಸ್ವಲ್ಪ ರೇರ್ ಇದೆ. ನಿಮ್ಗೆ ಎತ್ತುಗಳು ಬೇಕು ಅಂದ್ರೆ ಯಾವಾಗ ಸಿಗ್ತವೆ.
ಹಸುಗಳು ಎತ್ತುಗಳು ಕೂಡ ಸಿಗ್ತಾವ್ರಿ.
ಭೀಮಣ್ಣ, ರೇಟ್ ಏನ್ ಹೋಗ್ಬೋದು ಹೋದ್ರೆ?
ಇದು 1.20 ಹೇಳ್ತಾವ್ರಿ, ಹೆಚ್ಚು ಕಮ್ಮಿ ಕೊಡ್ತಾವೆ.
1.20 ಹೋದ್ರೆ ಹೆಚ್ಚು ಕಡಿಮೆ ಸಿಗುತ್ತೆ.
ಹಾ, ನಿನ್ನೆ 1.10 ಕೇಳ್ಯಾರ, ಹೆಚ್ಚು ಕಮ್ಮಿ ಕೊಡೋದು.
ಹಾ ಹಾ ಹಾ.
ಬಾ ಬಾ.
ನಾವು ನಿಮ್ಗೂ ಕೂಡ ಹೀಗೆ ನೋಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ, ಪರಿಶೀಲಿಸ್ಕೊಳ್ಳಿಕ್ಕೆ.
ನಿನ್ನೆ 1.10 ಕೇಳ್ಯಾರ್ರಿ, ಹೆಚ್ಚು ಕಮ್ಮಿ ಕೊಡೋದ ಬಂದ್ರೆ.
ಹೌದಣ್ಣ, ಬಂದ್ರೆ ಕೊಡೋದು ಹೆಚ್ಚು ಕಡಿಮೆ.
ಹಾ,
ಸರಿ ಅಣ್ಣ, ಸರಿ.
ಕಟ್ಟಪ್ಪ. ಇದು ಬಡ್ಡಾಸ್ ಬಡ್ಡಾಸ್ ಹೊಸದು ಇಲ್ಲೇ ಬಡ್ಡಾಸ್ ಬರ್ಕೆ ಬಸ್ಯಾಕ ಬಿಡ್ರಿ ಆ ಕಡೆ ಈ ಕಡೆಗೆ.
ಏನ್ ಭೀಮಣ್ಣ ಎತ್ತುಗಳು ಹಿಂಗೆ? ಏ ಭಾರಿ ಜಾಸ್ತಿ.
ಒಳ್ಳೆ ಹತ್ರ ಭಾರಿ ಜಾತಿ, ರೈತರ ಬದುಕು ಸ್ಪೀಡ್ ಬರ್ತಾವ.
ಹಾ,
ಇದು ಹೊಸ ಜಾಗ ಎಲ್ಲ ಹೋಗಲ್ಲ.
ಹೋಗಲ್ಲ,
ಹಾ, ಭಾರಿ ಜಾತಿ ಹತ್ಕೊಂಡ್ರಿ ಇವು.
ಬರ್ಲಿ.
ಗಂಗವಳಲ್ಲಿ ನೋಡ್ರಿ ಅವ್.
ಹಾ, ಯಾವ ಜಾತಿ ಬರ್ತಾಣ ಇವು?
ಇದು ಹಳ್ಳಿಕಾರನಾಗ ಸ್ವಲ್ಪ ಮಿಕ್ಸ್ ಬರ್ತರಿ.
ಹಾ ಹಾ.
ಒಳ್ಳೆ ಉದ್ದ ಬೇಸ ಎತ್ತು ನೇಷನ್ದಾಗ ಒಟ್ಟು ಮೇವಿಗೆ ಭಾರಿ ಚೆನ್ನಾಗ್ ಹಾಕಾವ್ರಿ.
ಬೀಸ್ ತುಂಬಾ ಐತಿ, ತುಂಬಾ ಬಿಸಿ ಐತೆ ಅಲ್ವಾ?
ಹಾ, ಒಳ್ಳೆ ಬೀಸ್. ಗಂಗದವಲಲ್ಲಿ ನೋಡ್ರಿ ಅವ್ ಹೆಂಗದಾವ. ಹಾ
ಅಮೃತ್ಗೆ ಸ್ವಲ್ಪ ಅಮೃತ್ ಮಹಲ್ ಬಂದ ಕಾರಣ ಗಟ್ಟಿ ಬರ್ತವೆ.
ಹಾ, ಅಮೃತ್ ಮಹಲ್ ಟೈಪ್ ಬರ್ತಾವ್ರಿ.
ಹೌದು, ಹಗ್ಗ ಸ್ವಲ್ಪ ಲೂಸ್ ಬಿಡ್ರಿ ಸರ್. ಅಮೃತ್ ಮಹಲ್ ಕೂತ್ಕೊಳ್ಳೋ ಗಟ್ಟಿ ಬರ್ತಾವಪ್ಪ ಇವು, ಸ್ವಲ್ಪ ಕ್ರಾಸ್ ಬರ್ತಾವಲ್ಲ. ಬಂಧುಗಳೇ, ಎತ್ತಿನ ಮಾಹಿತಿಯನ್ನ ನಿಮ್ಗೆ ನೀಡಲಾಗ್ತಾ ಇರುವಂತದ್ದು ಒಡ್ಡಿನಹಳ್ಳಿ ಗ್ರಾಮದಲ್ಲೇ, ವಿಜಯನಗರ ಜಿಲ್ಲೆ.
ವಿಡಿಯೋ ಮಾಡಕಾರ ಭಾರಿ ಎತ್ತು ಇದು ಹೋಗ ವಾಹನಗಳು.
ತುಂಬಾ ಡಿಸ್ಟರ್ಬೆನ್ಸ್ ಇದ್ರು ಕೂಡ ಎತ್ತುಗಳ ಮಾಹಿತಿಯನ್ನು ತಿಳಿ ಹಾಕ್ತಾ ಇದ್ದೀವಿ. ಇರ್ಲಿ ಇರ್ಲಿ ಸರಿ, ಸ್ವಲ್ಪ ಮುಂದೆ ಹೋಗ್ತೀನಿ.
ಹಾ,
ಬಂಧುಗಳೇ, ನಿಮ್ಗೆ ನೋಡ್ಲಿಕ್ಕೆ ಎತ್ತುಗಳು ಹೇಗೆ ಅನ್ಸುತ್ತೆ ಏನು ಅನ್ನೋದು ಕಾಮೆಂಟ್ ಮಾಡಿ ದಯವಿಟ್ಟು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ನೋಡ್ತಾ ಇದ್ದೀನಿ ನೋಡಿ ಅಣ್ಣ.
ಕಾಲ ಕೈಯ ಮಾತ್ರ ತಿದ್ದಿದ್ ಬಗರಿದ್ದಂಗ ಅದಾವ್ರಿ. ಕೈ ಕಾಲ ಮಾತ್ರ ತಿದ್ದಿದ್ ಬಗರಿದ್ದಂಗ ಅದಾವ.
ಹೌದು, ಹಾ ಹ್ಮ್ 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 ಹ್ಮ್.
ಹುಟ್ಟ ಮರ ಲಾಲ್ ಹಾಕಿಲ್ಲ ಅವಕ್ಕ. ನೀವು ಒಯ್ದಾರ ಬೇಕಾದ್ರೆ ಕಟ್ಸ್ಕೋಬಹುದು.
ಚೆನ್ನಾಗಿದೆ. ನಾವು ಎಷ್ಟೇ ಸತಿ ತೋರಿಸಿದ್ರು ಖುಷಿ ಅನ್ಸ್ಬೇಕು, ನೋಡೋರು ಚೆನ್ನಾಗ್ ಅನ್ಸ್ಬೇಕು. ವೆರಿ ನೈಸ್. ಆಯ್ತು ಇಲ್ಲಿ.
ಬಂಧುಗಳೇ, ಇಲ್ಲಿ ಕಾಣ್ತಿರ್ತಕ್ಕಂಥ ಜೋಡೆತ್ತುಗಳು ಎರಡಲ್ಲು ನಾಲ್ಕಲ್ಲು ಆರಲ್ಲು ಎತ್ತುಗಳು ಇವೆಲ್ಲ. ನಿಮಗೆ ಏನಾದರೂ ಬೇಕಾದರೆ ಇವ್ರು ಹೇಳಿರ್ತಕ್ಕಂಥದ್ದು ಜೋಡೆತ್ತು ಖಾತ್ರಿ ಒಂದು ಭರವಸೆ. ಅಕಸ್ಮಾತ್ ಅವು ಏನಾದರೂ ನಿಮಗೆ ಅವು ಯಾವುದು ಹೇಳಿರ್ತಕ್ಕಂಥ ಖಾತ್ರಿ ವ್ಯತ್ಯಾಸ ಆದರೆ ಚೇಂಜ್ ಮಾಡಿಕೊಡೋಣ ಅನ್ನೋಂಥ ಮಾತು ಹೇಳಿದ್ದಾರೆ. ಬಟ್ ಅದ್ರ ಜೊತೆ ನೀವು ಕೂಡ ನಂಬರ್ ಕೊಟ್ಟಿರ್ತೀನಲ್ವ, ಅದಕ್ಕೆ ಫೋನಲ್ಲೇ ಮಾತಾಡಿಕೊಂಡು ನೇರವಾಗಿ ಹೋಗಿ ಹೀಗೆ ಅವ್ರು ಏನು ಹೇಳಿದ ಪರೀಕ್ಷೆಗಳನ್ನು ಮಾಡಿದೋ ಅದೇ ಥರ ಪರೀಕ್ಷೆಗಳನ್ನು ಒಳಪಡಿಸ್ಕೊಂಡು ಖರೀದಿ ಮಾಡ್ಬೋದು ಎತ್ತುಗಳು. ಬೆಲೆ ಹೇಳಿದರೆ 1.10, 1.20, 1.40, 1.80ರ ತನಕನೂ ಇದೆ ಅಂಥೇಳಿ. ನಿಮಗೆ ಏನಾದರೂ ಬೆಲೆ ವ್ಯತ್ಯಾಸ ಮಾಡ್ಕೋಬೇಕು ಅಂದರೂ ಕೂಡ ಅವಕಾಶ ಇರುತ್ತೆ. ಬಟ್ ನೇರವಾಗಿ ಹೋಗಬೇಕು, ನೇರವಾಗಿ ಹೋಗಿ ಭೇಟಿ ಮಾಡಬೇಕು. ವಿಜಯನಗರ ಜಿಲ್ಲೆ ವಡ್ಡಿನಹಳ್ಳಿ ಗ್ರಾಮ, ಹರಪನಹಳ್ಳಿ ತಾಲೂಕು, ದಾವಣಗೆರೆಗೆ ಸಮೀಪ ಇದೆ.
ಹೇಳ್ರಿ ಗಡ ಕಲ್ತು.
ಮಕ್ಕ ತೋರ್ಸಲ್ಲ ಸ್ವಲ್ಪ.